ಮೋದಿಯಿಂದ ಸಂವಿಧಾನಕ್ಕೆ ಕಂಟಕ ಎಂದು ಖ್ಯಾತ ಸಂಗೀತ ನಿರ್ದೇಶಕ ಹಂಸಲೇಖ ಕಳವಳ ವ್ಯಕ್ತಪಡಿಸಿದ್ದಾರೆ. ನಮ್ಮ ನಾಡು ನಮ್ಮ ಆಳ್ವಿಕೆ ಚಿಂತನಾ ಸಭೆಯಲ್ಲಿ ಮಾತನಾಡಿದ ಅವರು, 10 ವರ್ಷಗಳ ಹಿಂದೆ ಪ್ರಧಾನಿ ಮೋದಿ ಮೊದಲ ಬಾರಿಗೆ ಸಂಸತ್ತು ಪ್ರವೇಶಿಸುವಾಗ ಸಂಸತ್ ಭವನಕ್ಕೆ ನಮಸ್ಕರಿಸಿದ್ದರು. ಆಗ ಆ ವ್ಯಕ್ತಿಗೆ ಎಷ್ಟು ವಿನಯ ಇದೆ ಎಂದು ಆಶ್ಚರ್ಯಪಟ್ಟಿದ್ದೆ. ಆದರೆ ನನ್ನ ಸೌಂಡ್ ಇಂಜಿನಿಯರ್ ಕೇರಳದವ. ಆತ ಇದು ಬರಿಯ ನಾಟಕ ಎಂದಿದ್ದ. ಸಂಸತ್ ಭವನಕ್ಕೆ ನಮಸ್ಕರಿಸಿದ್ದ ಮೋದಿ ಸಂಸತ್ ಭವನವನ್ನೇ ಬದಲಿಸಿಬಿಟ್ಟರು. ಇದು ನಾಟಕ ಎಂಬುದನ್ನು ಕೇರಳದವರು ಮೊದಲೇ ಗ್ರಹಿಸಿದ್ದರು. ಅದು ನಿಜವಾಯಿತು. ಈ ಬಾರಿ ಸಂಸತ್ ಪ್ರವೇಶಿಸುವಾಗ ಸಂವಿಧಾನಕ್ಕೆ ನಮಸ್ಕರಿಸಿದ್ದಾರೆ. ಖಂಡಿತ ಸಂವಿಧಾನ ಬದಲಿಸುತ್ತಾರೆ. ಕೇರಳದವರಿಗೆ ಇರುವಂತಹ ಜಾಗೃತಿ ನಮ್ಮಲ್ಲೂ ಇರಬೇಕು ಎಂದು ಅವರು ಹೇಳಿದರು.
ಲೋಕಸಭೆ ಚುನಾವಣೆಯಾಗಿ ನರೇಂದ್ರ ಮೋದಿಯವರು ಪ್ರಧಾನಿಗಳಾಗ್ತಾರೆ. ಪ್ರಧಾನಿಗಳಾಗುವ ಆ ದೃಶ್ಯ ಟಿವಿಯಲ್ಲಿ ಬರುತ್ತೆ. ನನಗೆ ಏನಿದು, ದೇಶಕ್ಕೆ ಎರಡು ಸೀಟಲ್ಲಿ ಕೂತಿದ್ದಂಥ ಜನಸಂಘ BJP ಆಗಿ ಇಷ್ಟು ದೊಡ್ಡ ಬಹುಮತದಲ್ಲಿ ಗೆದ್ದು ಬರಬೇಕಂದ್ರೆ ಅವರು ಕನಿಷ್ಠ 89 ವರ್ಷಗಳು ಕಾದಿದ್ದಾರೆ. ಹಾಗಾಗಿ ಇಷ್ಟು ದೊಡ್ಡ ಆಶೆಯನ್ನು ಇಟ್ಕೊಂಡಂಥ ಈ ದೀಪದ ಗುರುತಿನ ನಂತರ ಬದಲಾದ ಕಮಲದ ಗುರುತಿನ ಈ ಪ್ರಧಾನಮಂತ್ರಿ ಏನು ಮಾಡ್ಬೋದು ಅಂತ ಟಿವಿಯಲ್ಲಿ ನೋಡ್ತಾ ಇದ್ದೆ. ಅವರು ನೇರವಾಗಿ ಬಂದರು. ನಾನು ಸ್ವಲ್ಪ ಎಮೋಷ್ನಲ್ ಆಗಿ ನೋಡ್ತಾ ಇದ್ದೆ. ಅವರು ಆ ಸಂಸತ್ ಭವನಕ್ಕೆ ಕಾಲು ಮುಟ್ಟಿ ಹೊಸ್ತಲು ಮುಟ್ಟಿ ನಮಸ್ಕಾರ ಮಾಡಿ ಸ್ವಲ್ಪ ರೋಮಾಂಚನ ಆಯ್ತು. ನಾವು ಎಷ್ಟಾದ್ರೂ ಕಲಾವಿದರು, ಸಂಗೀತಕಾರ, ಅರೆ ಸಂಸತ್ ಭವನಕ್ಕೆ ನಮಸ್ಕಾರ ಮಾಡ್ತಾರೆ, ಸಣ್ಣ ರೋಮಾಂಚನ ಆಯಿತು. ಆಮೇಲೆ ಏನೇನು ನಡೀತು, ಮುಗಿದೋಯ್ತು. ರಾತ್ರಿ ಎಲ್ಲ ಯೋಚನೆ. ಬೆಳಿಗ್ಗೆ ನನ್ನ ರೆಕಾರ್ಡಿಂಗ್ ಸ್ಟುಡಿಯೋಗೆ ಹೋದೆ. ನನ್ನ ರೆಕಾರ್ಡಿಂಗ್ ಸ್ಟುಡಿಯೋಲ್ಲಿ ಒಬ್ಬ ಸೌಂಡ್ ಇಂಜಿನಿಯರ್, ಅವನ ಹೆಸರು ವೈಶಾಖ್ ಅಂತ. Is A Keralian. ಕೇರಳದಲ್ಲಿ ಅವರಿಗೆ ಬಹಳ ಬೇಗ ಈ ರಾಜಕೀಯದ ಹುನ್ನಾರಗಳು ಬಹಳ ಬೇಗ ಗೊತ್ತಾಗುತ್ತೆ. ನಾನು ಅವನ ಜೊತೆ ಕೂತ್ಕೊಂಡು, ವೈಶಾಖ್, ನಿನ್ನೆ ನೋಡ್ದ ಪ್ರಧಾನಮಂತ್ರಿ ಸಂಸತ್ ಭವನಕ್ಕೆ ಮುಟ್ಟಿ ನಮಸ್ಕಾರ ಮಾಡ್ದ. ಅವನು ತಕ್ಷಣ ಹಿಂಗಂದ, "What's that?" "It's a drama" ಅಂತ. "It's a drama" ಅಂತ. ನಾನು ಕನ್ನಡಿಗ, ಭಾವನಾತ್ಮಕವಾಗಿ, ಅಯ್ಯೋ ಸಂಸತ್ತಿಗೆ ನಮಸ್ಕಾರ ಮಾಡ್ತಾರೆ ಅಂದ್ರೆ "It's a drama" ಅಂತ. ಅಂದರೆ ಅಷ್ಟು ಸೂಕ್ಷ್ಮವಾಗಿದ್ದಾರೆ. ಮೊನ್ನೆ ಫೋನ್ ಮಾಡ್ದ, ಸಂಸತ್ ಭವನಕ್ಕೆ ಯಾವತ್ತು ನಮಸ್ಕಾರ ಮಾಡ್ದ, ಹೌದಾ, ಆಮೇಲೆ ಏನು ಮಾಡ್ದ ಅಂದ. ಸಂಸತ್ತನ್ನೇ ಬದಲಾಯಿಸ್ಬಿಟ್ಟ ಅವನು.
ಈಗ ಅಗೈನ್ ಸಂವಿಧಾನಕ್ಕೆ ನಮಸ್ಕಾರ ಮಾಡವನೆ. ತಿಳ್ಕೋ, ಸಂವಿಧಾನ ಚೇಂಜ್ ಆಗುತ್ತೆ. ರೀ, ಕೇರಳದವ್ರು ಎಷ್ಟು ಸ್ಮಾರ್ಟ್ ಆಗಿದ್ದಾರೆ, ಫಾಲೋ ಮಾಡಿ ನನಗೆ ಫೋನ್ ಮಾಡಿ ಹೇಳ್ದ ಅವನು. ಅಂದರೆ ಇದೇ ಮುಂದಿನ ಭವಿಷ್ಯ. ಅವರು ಏನಾದರೂ ಬೆಣ್ಣೆ ಮಾತುಗಳಾಡಲಿ, ಮುಂದಿನ ಭವಿಷ್ಯ ಇದೆ.